cinima ಅಂದ್ರೆ ಹೀಗೇನೆ, ದಿನಕ್ಕೊಂದು ಆವಿಷ್ಕಾರ, ವಿಶೇಷತೆಗಳಿಂದ ಚಿತ್ರ ಮೂಡಿ ಬರಬೇಕು ಅಂತ ವಿಚಿತ್ರವಾದ ಪ್ರಯೋಗಗಳನ್ನೆಲ್ಲ ಮಾಡ್ತಾರೆ. ಆ ಲಿಸ್ಟಿಗೆ ಸೇರೋರಲ್ಲಿ ಸಂದೀಪ್ ಮಲಾನಿ ಕೂಡ ಒಬ್ರು. ಅವರು ಅತಿ ಕಡಿಮೆ ಅಂದ್ರೆ 3-4 ಲಕ್ಷದಲ್ಲಿ ಇಡೀ ಸಿನಿಮಾವನ್ನ ಮಾಡಿ ಮುಗಿಸಿದ್ದಾರೆ. ಅದು iphone ನಲ್ಲಿ ಶೂಟ್ ಮಾಡುವ ಮೂಲಕ. ಎಸ್, iphone 6s ಮೂಲಕ ಚಿತ್ರಿಸಿರುವ ಚಿತ್ರವನ್ನ ಮೇ ತಿಂಗಳಲ್ಲಿ ಬಿಡುಗಡೆ ಮಾಡುವುದಾಗಿ ತಿಳಿಸಿದ್ದಾರೆ.
ನಮಸ್ಕಾರ, ನಾನು ಸಂದೀಪ್ ಮಲಾನಿ ಅಂತ. SMS 6260 miss California ಚಿತ್ರ ನಿರ್ದೇಶಕ ಮಾಡಿದ್ದು, ದಿಗಂತ್ ಹಾಕ್ಕೊಂಡು. ಆಮೇಲೆ ಜೋಜೋ ಲಾಲಿ ಹಾಗೂ ಸುಳಿಗೆ ಸಿಕ್ಕಿದಾಗ ಅಂತ ಎರಡು kannada ಚಿತ್ರ ಮಾಡಿದ್ದೀನಿ ಫಿಲ್ಮ್ ಫೆಸ್ಟಿವಲ್ಗೋಸ್ಕರ. ಇವಾಗ ನಾನು ಮಾ ಎ cinima high ಅಂತ hindi cinima ಮಾಡಿದ್ದೀನಿ. ವಿಶೇಷ ಏನಂದರೆ ಇಡೀ cinima ಒಂದು ಫೀಚರ್ ಫಿಲ್ಮ್ನ ಈ iphone ಮೂಲಕ ಶೂಟ್ ಮಾಡಿದ್ದೀನಿ. ಫುಲ್ ಇಡೀ cinima firsttime iPhonalli 6s ಅಲ್ಲಿ ಶೂಟ್ ಮಾಡಿದ್ದು. ಇದರಲ್ಲಿ 100 ಕಲಾವಿದರಿದ್ದಾರೆ, ಹೊಸಬ್ರು, ಮಂಗಳೂರು, ಬೆಂಗಳೂರು, ಬಾಂಬೆಯಿಂದ. ಇದು ಮೂರು ಪ್ಲೇಸಲ್ಲಿ ಶೂಟ್ ಮಾಡಿದ್ದೆ ನಾನು. 7 ಹಾಡುಗಳಿದೆ, 100 ಕಲಾವಿದರಿದ್ದಾರೆ. iphone shoot ಮಾಡಿದ cinima ಇದು. ಇದು ಪಾರಿವಾರಿಕ ಫ್ಯಾಮಿಲಿ ಫಿಲ್ಮ್. ಸೊ ಅದೇ ಇದು ಮೇ 14ಕ್ಕೆ ಮದರ್ಸ್ ಡೇಗೆ ರಿಲೀಸ್ ಆಗ್ತಿದೆ. cinima ready ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ನಡೀತಾ cinima ಇದೆ ಈಗ. ನಾನು exactly as it iPhone shoot ಮಾಡಿದೆ, ಬಟ್ ಏನು ಯೂನಿಟ್ ಇಲ್ಲದೆ, ವಿದೌಟ್ ಇನ್ ಕ್ರೇನ್, ಸೆಲ್ಫಿ ಸ್ಟಿಕ್ಕಲ್ಲಿ ಬೈಕಲ್ಲಿ ಕೂತ್ಕೊಂಡು ಓಡಾಡ್ಕೊಂಡು ಮಲ್ಕೊಂಡು ನಿಂತ್ಕೊಂಡು ಎಲ್ಲ ನಿಂತ್ಕೊಂಡೆಲ್ಲ ಮಾಡಿದೆ ಇದು. ಸೊ cinima ಆಲ್ರೆಡಿ ನೀವು ಕ್ಲಿಪ್ಪಿಂಗ್ಸ್ ನೋಡ್ಬೋದು, ಗೊತ್ತಾಗುತ್ತೆ. 7 ಸಾಂಗ್ಸ್ ಇದೆ. ಸಾಂಗ್ಸ್ನ ಎಲ್ಲ ಕಡೆ ಶೂಟ್ ಮಾಡಿದ್ದೀನಿ. ರೊಮ್ಯಾಂಟಿಕ್ ಸಾಂಗ್ಸ್ ಇದೆ. ಪಾರಿವಾರಿಕ cinima, ಒಂದು 6 ವರ್ಷ ಮಕ್ಕಳಿಂದ 60 ವರ್ಷ ಅವರು ಎಲ್ಲ ನೋಡ್ಬೋದು. ಸೊ ಕೆಲವರು ಹೊಸಬ್ರಿದ್ದಾರೆ, ಕೆಲವು cinima ರಂಗದಲ್ಲಿದ್ದಾರೆ, ಮಾಡೆಲ್ಸ್ ಇದ್ದಾರೆ, ಆಕ್ಟರ್ಸ್ ಇದ್ದಾರೆ. ಮತ್ತು ಹೊಸಬ್ರಂದ್ರೆ ಏನಂದ್ರೆ ಯಾರು ಸಿನಿಮಾದಲ್ಲಿ ಸಂಬಂಧ ಇಲ್ಲದವರು, ಕಾಮನ್ ಮ್ಯಾನ್ ಕೂಡ ಎಲ್ಲ ಆಕ್ಟ್ ಮಾಡಿದ್ದಾರೆ ಇದರಲ್ಲಿ. ವೆಲ್, ಇದೊಂದು ಪ್ರಯತ್ನ, ಲೈಕ್ ಒನ್ ಸಾಧನೆ ಮಾಡಬೇಕಂತ. ಇದು iphonenalli ಕೂಡ ಶೂಟ್ ಮಾಡ್ಕೊಂಡು, ಯಾಕಂದ್ರೆ ನಾನು ಫಸ್ಟ್ ಟೆಸ್ಟ್ ಮಾಡಿದೆ, ಶೂಟ್ ಮಾಡ್ಕೊಂಡು ಥಿಯೇಟ್ರಲ್ಲಿ ನೋಡಿದೆ ದೊಡ್ಡ ಸ್ಕ್ರೀನಲ್ಲಿ 4K quality. So ಇದರಲ್ಲಿ ಕೂಡ ಈ ಝೀರೋ ಬಜೆಟಲ್ಲಿ ಶೂಟ್ ಮಾಡ್ಬೋದು ಅಂತ ನಾನು ತೋರಿಸ್ತೇನೆ. ಬಟ್ ನಿಮ್ಗೆ ಯಾವೆಲ್ಲೋ ರಿಚ್ ಗೊತ್ತಾಗ್ತಾ ಇಲ್ಲ, ಬರೀ ರಿಚ್ನೆಸ್ ತುಂಬ ಇದೆ. ಸೊ ಅದೊಂದು ಸಾಧನೆ ಒಂದು. ಆ್ಯಕ್ಚುಲಿ ಯೂಶಲಿ ಆ್ಯಪಲ್ ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿದ್ದೀನಿ, iphone ಅವ್ರ ಕಡೆ, ಅವ್ರ ಕೂಡ ಗೊತ್ತಿದೆ cinima ಮಾಡಿದ್ದೀನಿ ಅಂತ. ಇದು ಜನ ಮಾಡಿದ್ದಾರೆ, 10 ಮಿನಿಟ್ಸ್ ಫಿಲ್ಮ್ ಮಾಡಿದ್ದಾರೆ, 15 ಮಿನಿಟ್ಸ್ ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ, ಬಟ್ ಫುಲ್ ಫ್ಲೆಜ್ಡ್ ಇದು 3 ಅವರ್ಸ್ ಬರುತ್ತೆ ಡ್ಯೂರೇಷನ್ ಈಗ. ಸೊ ಈಗ ಆಲ್ರೆಡಿ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ಸೊ ಕಂಪ್ಲೀಟ್ ಫ್ಯಾಮಿಲಿ ಫಿಲ್ಮ್ ಇದು. hindi english cinima, ಮಾ ಎ cinima high ಅಂತ cinima ಫಿಲ್ಮ್ ಹೆಸರು. hindi english ಎರಡು ಲ್ಯಾಂಗ್ವೇಜ್ ಬರುತ್ತೆ. ಆರ್ಟಿಸ್ಟ್ಗಳು ಇದರಲ್ಲಿ ಮೀನಾ ಮಲಾನಿ ಅಂತ ಅವರು ಮೇನ್ ಕ್ಯಾರೆಕ್ಟರ್ ಮಾಡ್ತಾರೆ. ಅವರು ಅದರಲ್ಲದೆ 5 ಹೀರೋಸ್ 5 ಹೀರೋಯಿನ್ಸ್. ಹೀರೋಯಿನ್ಸ್ ಬಂದು ಇಲ್ಲಿ ಬೆಂಗಳೂರು ಶುಭ ರಕ್ಷಾ, ಸಂಯುಕ್ತಾ ಘೋಷ್, ರೇಷ್ಮಾ ಮಲಾನಿ ಮತ್ತು ಶರಣ್ಯ ಅಜಿತ್ ಕೌರ್, ಶೋನಾ ಚಾಬ್ರಾ. ಆಮೇಲೆ ಹೀರೋ ಬಂದು ವಿಶಾಲ್ ದಿಗಾನಿ, ಸಂಜೀತ್ ಜಾ, ಮಹೇಂದ್ರ ಪಾಂಡೆ, ಭರತ್ ಲಕ್ಷ್ಮೀಕಾಂತ್, ಮಹೇಶ್ ದುಲಾಮ್. ಹಾಗೆ ಸರೋಜಿನಿ ಶೆಟ್ಟಿ ಅಂತ ತುಳು ಕಲಾವಿದೆ ಅವರು, ವಿನ್ನಿ, ದೀಪಾಲಿ. ಬಾಂಬೆಯಲ್ಲಿ ಕೆಲವು ಜನ ಆರ್ಟಿಸ್ಟ್ ಇದ್ದಾರೆ ಎಲ್ಲ. ಸೊ ಅದೇ ಟೋಟಲ್ ಆಗಿ 100 ಜನ ಇದ್ದಾರೆ ಇದರಲ್ಲಿ. ಹೌದು, ಥಿಯೇಟರ್ ಮಾಡ್ತೀನಿ, PVR release ಮಾಡ್ತೀನಿ ಅದು. ಮತ್ತು ವೆಬ್ ಸೀರೀಸ್ ಆಗಿ ರಿಲೀಸ್ ಆಗುತ್ತೆ, but selected theatres PVR release ಮಾಡ್ತಿದ್ದೀನಿ. ಇದು ವೆಲ್ ಆ್ಯಕ್ಚುಲಿ ನೋಡ್ಬೇಕಾದ್ರೆ ಝೀರೋ ಬಜೆಟ್, ಬಟ್ ಕಷ್ಟ ಆಗಿದೆ ಟ್ರಾವೆಲಿಂಗಲ್ಲಿ, ಫುಡ್, ಸ್ಟೇ ಮತ್ತು ರೆಕಾರ್ಡಿಂಗ್, ಪೋಸ್ಟ್ ಪ್ರೊಡಕ್ಷನ್ ಜಾಸ್ತಿ ಖರ್ಚಾಗಿದೆ. ಶೂಟಿಂಗಲ್ಲಿ ಖರ್ಚಾಗಿಲ್ಲ, but post production, editing, dubbing, ಬ್ಯಾಕ್ಗ್ರೌಂಡ್ಸ್ಗಳು ಖರ್ಚಾಗಿದೆ. So yeah, ಸ್ವಲ್ಪ ಖರ್ಚಾಗಿದೆ. ಹೇಳಬೇಕಾದ್ರೆ zero budget, but post ಪ್ರೊಡಕ್ಷನಲ್ಲಿ ನೀವು ಆಲ್ಮೋಸ್ಟ್ ಲೈಕ್ 3-4 ಲ್ಯಾಕ್ಸಲ್ಲಿ ಮುಗಿಸಿದ್ದೀನಿ film. Thank you so much.
ಮಾ ಯೇ cinima high ಚಿತ್ರವು hindi ಮತ್ತು ಇಂಗ್ಲಿಷ್ನಲ್ಲಿ ತಯಾರಾಗುತ್ತಿದ್ದು, ಈ ಚಿತ್ರದಲ್ಲಿ ಸುಮಾರು 100 ಜನ ಕಲಾವಿದರು ಅಭಿನಯಿಸಿದ್ದಾರಂತೆ. ಮಂಗಳೂರು, ಬೆಂಗಳೂರು, ಬಾಂಬೆ ಮುಂತಾದ ಕಡೆಗಳಲ್ಲಿ ಚಿತ್ರೀಕರಣ ಮಾಡಿದ್ದು, ಎಲ್ಲರೂ ನೋಡಬಹುದಾದಂತಹ ಕೌಟುಂಬಿಕ ಚಿತ್ರ ಅನ್ನೋದು ಸಂದೀಪ್ ಮಲಾನಿ ಆಂಬೋಣ. ಏನೇ ಇರಲಿ, ಇವರಿಗೂ ಕೂಡ ಆಲ್ the best ಹೇಳೋಣ.
Dark brown is the river, golden is the sand, love's in the air on either hand. It flows along forever with trees on either hand, romance is rolling till the end. On an empty day there was a friend who said she'll be my angel. I was a stranger, her heart was so spatial. I love you, my angel, I love you. I love you, my angel. Her heart was so special. I love you, my angel. I love you. I love you. I love you, my angel. Her heart was so special. I love you, my angel. I love you. I love you.